ಸಾಕ ಸುಲಿಬೇಕು ನಂದು.
ಸಾಕು,
ಏನ್ ಗುಮ್ಮ ಅಂತ ಗೊತ್ತಾ? ಹಾ ಹಾ ಹ್ಮ್.
ತೋ ಸ್ಮೆಲ್ ಮಾಡ್ಬೇಡ.
ಅಯ್ಯಮ್ಮ,
ಹಾಂ ಫ್ರೆಂಡ್ಸ್, ಬರ್ರಿ ಊಟ ಮಾಡೋಣಂತ. ಮಧ್ಯಾಹ್ನದ ಊಟ ಚಪಾತಿ ಮಾಡ್ಕೊಂಡಿದ್ದೀನಿ. ಹಾಯ್ ಗಾಯ್ಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಸೂಪರ್ ಆಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಅಷ್ಟೇ ಫುಲ್ ಸೂಪರ್ ಆಗಿದ್ದೀನಿ. ಇವತ್ತಿನ ಬೆಳಗಿನ ರುಟೀನು, ಬೆಳಗಿನ ವ್ಲಾಗು ಸ್ಟಾರ್ಟ್ ಆಗೈತಿ. ಬನ್ನಿ ನೋಡ್ಕೊಂಬರೋಣ. ಗೀತ ಕಾಯಿಸಲಿದೆ
ಹ್ಞೂ, ಎರಡು ಸುಲಿದೆ ನೋಡಿ.
ಎರಡಾ?
ಹ್ಞೂ, ಸಾಕ ಸುಲಿಬೇಕು ನಂದು.
ಸಾಕು. ಅಲ್ಲಿ ಮಲ್ಗೆ ಹೋಗಿದೆ ನೋಡಿ ಚಿನ್ನ, ಮಲ್ಗೆ ತಕೋ, ಮಲ್ಗೆ ಹೂ, ದುಂಡು ಮಲ್ಗೆ.
ಅದು ಬಳ್ಳಿ ಬರ್ತಂತ ಇಲ್ಲಿಂದ ಬಳಿಗೆ ಗಿಡ ಬರುತ್ತಾ, ಬಳ್ಳಿ ಬರುತ್ತಾ?
ಯಾವುದು? ಹ್ಞೂ, ಬಳ್ಳಿ ಗತ್ಲೆನೇ ಆಗುತ್ತೆ.
ಹೌದು, ಎರಡು ತೊಳ್ಕೊಂಡು ಒಳಗೆ ತೊಗೊಂಡು.
ಹ್ಞೂ, ಈಗ ಎತ್ತಗೋ ದುಂಡು ಮಲ್ಗೆ.
ನಾ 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 ಮಾ
ನೀನೇ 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 ಇರ್ಕೊ. ಅಲ್ಲಿಂದ ಒಳಗೆ ನೋಡಿ ಮ್ಯಾಗ ನೇನ.
ಮಾ ಇಷ್ಟ ಅನ್ಸುತ್ತ.
ಹ್ಞೂ, ಅದೇ
ಅಮ್ಮ, ಇವಂತೂ ಏನ್ ಗುಮ್ಮ ಅಂತ ಗೊತ್ತಾ? ಹಾ ಹಾ ಹ್ಮ್.
ತೋ ಸ್ಮೆಲ್ ಮಾಡ್ಬೇಡ. ತೋ ಅಲ್ಲಿ ಕೆಳಗೊಂದೈತಿ.
ಅಕ್ಕಪಕ್ಕ ಮನೆ ಇದಾವ.
ಇದು ನೋಡಿ ಹೊರ್ಲರಾಗೈತಿ ಗಿಡ.
ಇಲ್ಲಿ ಇಲ್ಲಿ ಮಮ್ಮಿ, ಆಗೇನಂತೀಯಲ್ಲಮ್ಮ, ಇಲ್ಲಡಮ್ಮ.
ಹ್ಞೂ
ಹ್ಞೂ ಹ್ಞೂ, ಗಲ್ಲೆ ಹ್ಞೂ.
ಅಯ್ಯಮ್ಮ,
ಹಾಂ ಹ್ಞೂ,
ಕಿತ್ಕೊಳ್ಳ ಬೇಡ ಹೇಳ.
ಅದ ಬೇಡ ಬಿಡು, ಮೊಗ್ಗೈತಿ.
ನೋಡ್ತೀನಿ ಒಂದು ನಿಮಿಷ ಬಂದು.
ಅಮ್ಮ, ಹೂವು ನೋಡ್ತಿದ್ರೆ ಕಿತ್ಕೋಬೇಕು ಅನ್ಸುತ್ತೆ.
ಅಲ್ಲ, ಇವತ್ತು ಇಲ್ಲ ಜಾಗ ಇವತ್ತು
ಹ್ಞೂ, ಎಷ್ಟೊಂದಾಗಿದಾವಲ್ವ?
ಇಲ್ಲಿ
ನಾನು ಫಸ್ಟ್ ಬಂದು ನೋಡ್ತೀನಿ ಅದು.
ಹ್ಞೂ, ಮೊಗ್ಗೋದಿನ.
ಅದು ಆಮೇಲೆ ಇದಾಗುತ್ತೆ.
ಹ್ಞೂ, ಜಾಗ ಆಗತ್ತಾ ಇಲ್ವೋ ನನಗೆ ಬೇಕಲ್ಲ.
ಹಾಂ ಹ್ಞೂ, ತೆಕ್ಕು ತೆಕ್ಕು.
ಅಲ್ಲೊಂದು ಐತೆ.
ಹ್ಞೂ, ತೆಕ್ಕು.
ಬರ್ತೀನಿ ಬರ್ತೀನಿ.
ಇವಾಗ ಬೆಳಗಿನ ಕೆಲಸಗಳು ಸ್ಟಾರ್ಟ್ ಆಗಿದಾವೆ. ಹೊರಗಡೆಯಿಂದ ಮುಗಿಸ್ಕೊಂಡು ಒಳಗೆ ಬಂದು ನೆಲ ಒರೆಸ್ತಾ ಇದ್ದೀನಿ. ವಾರ ಆಗಿರೋದ್ರಿಂದ ನಯನ ನೋಡ್ತಿರ್ಬೋದು ನೀವು, ಫುಲ್ ಡಲ್ ಆಗಿದ್ದಾಳೆ. ಯಾಕಪ್ಪ ಅಂದ್ರೆ ಅವಳಿಗೆ ಹುಷಾರಿಲ್ಲ. ಹತ್ತತ್ರ ಒಂದು ವಾರನೇ ಆಗಕ್ಕೆ ಬಂತು ಅವಳಿಗೆ ಹುಷಾರಿಲ್ದಂಗಾಗಿ. ಜ್ವರ, ಶೀತ, ಕೆಮ್ಮು ಎಲ್ಲನೂ ಸ್ಟಾರ್ಟ್ ಆಗ್ಬಿಟ್ಟೈತಿ. ಇವತ್ತು ಬೆಳಗ್ಗೆನಷ್ಟೇ ಕೆಮ್ಮಿ ಕೆಮ್ಮಿ ಇವಾಗ ಹೊಟ್ಟೆ ನೋವ್ತೈತೆ ನನಗೆ ಅಂತ ಹೇಳ್ತಾ ಇದ್ಲು. ಎಷ್ಟೇ ಸಿರಪ್ ಹಾಕಿದ್ರೂ ಕಂಟ್ರೋಲ್ ಆಗ್ತಾಯಿಲ್ಲ, ಮಾತ್ರೆ ನುಂಗಿದ್ರೂ ಕಂಟ್ರೋಲ್ ಆಗ್ತಾಯಿಲ್ಲ. ನಾನು ಇರೋ ಬರೋ ಹೋಮ್ ರೆಮಿಡಿ ಎಲ್ಲ ಮಾಡ್ತಾಯಿದ್ದೀನಿ, ಅದು ಯಾಕೋ ಅಷ್ಟು ಈಸಿಯಾಗಿ ಬಿಡ್ತಾ ಇಲ್ಲ ಅವಳಿಗೆ ಶೀತ. ಕಫ ಜಾಸ್ತಿ ಆಗೈತೆ ಅಂತ ಅನಿಸುತ್ತೆ ಬಹುಶಃ, ಹಂಗಾಗಿ ಬೇಗ ಹರಿತಾ ಇಲ್ಲ ಅವಳಿಗೆ ಶೀತ, ಕೆಮ್ಮು. ಜ್ವರ ಬಿಟ್ಟೈತೆ, ಜ್ವರ ಒಂದು ನಾಲ್ಕೈದು ದಿವಸ ಇತ್ತು. ಜ್ವರ ಆದಮೇಲೆ ಶೀತ ಕೆಮ್ಮು ಜಾಸ್ತಿ ಆಗ್ಬಿಟ್ಟೈತಿ ಇವಾಗ. ನಾನು ಬರ್ತಡೇ ಅಷ್ಟೊತ್ತಿಗೆ ಹುಷಾರಾಗ್ತಾಳೆ ನನ್ನ ಮಗಳು ಅಂತ ಅಂದ್ಕೊಂಡಿದ್ದೆ. ಪಾಪ ಅವಳು ಅಷ್ಟೇ ಆಸೆ ಇಟ್ಕೊಂಡಿದ್ಲು. ಫಸ್ಟ್ ಆಫ್ ಆಲ್ ಏನಕ್ಕಂತ ವಿಷಯ ಹೇಳಿಲ್ಲ ನೋಡ್ರಿ, ಇವತ್ತು ನನ್ನ ಮಗಳು ಬರ್ತಡೇ. ಹಾಗಾಗಿ ಬರ್ತಡೇ ಬರ್ತಡೇ ಅಷ್ಟೊತ್ತಿಗೆ ಹುಷಾರಾದ್ಲು ಅಂತಂದ್ರೆ ಕೇಕು, ಸ್ವೀಟ್ಸು, ಬರ್ತಡೇ ಅಂದಮೇಲೆ ಅವಕ್ಕೊಂಥರ ಹಬ್ಬ, ಖುಷಿ ನನ್ನ ಮಗಳಿಗೆ. ನನ್ನ ಮಗಳಂತೂ ಕಾಯ್ತಿರ್ತಾಳೆ, ವೆಯ್ಟ್ ಮಾಡ್ತಿರ್ತಾಳೆ, ದಿನಗಳನ್ನು ಕೌಂಟ್ ಮಾಡ್ತಿರ್ತಾಳೆ, ಯಾವಾಗ ಮಾರ್ಚ್ ಹದಿನೇಳು ಬರುತ್ತೆ, ಯಾವಾಗ ಮಾರ್ಚ್ ಹದಿನೇಳು ಬರುತ್ತೆ ಅಂತೇಳಿ. ಮಾರ್ಚ್ ಹದಿನೇಳು ನಯನಂದು ಬರ್ತಡೇ. ಹಾಗಾಗಿ ಅವಳು ವೆಯ್ಟ್ ಮಾಡ್ತಾಯಿದ್ಲು. ಬಟ್ ಅವಳು ಅಂದ್ಕೊಂಡಂಗೆ ಈಗ ಒಂದು ಮೂರು ವರ್ಷದಿಂದ ಕರೆಕ್ಟಾಗಿ ಬರ್ತಡೇ ಟೈಮಲ್ಲೇ ಅವಳು ಹುಷಾರು ತಪ್ತಿದ್ದಾಳೆ. ಇವು ಈ ವರ್ಷವೂ ಅದನ್ನೇ ಹೇಳ್ತಾ ಇದ್ಲು, ಅಮ್ಮ ನನಗೆ ಈ ವರ್ಷವೂ ಮತ್ತೆ ಹೀಗೆ ಆಯಿತು, ನಾನೇನು ಸ್ವೀಟ್ ತಿನ್ನಂಗಿಲ್ಲ, ಕೇಕ್ ತಿನ್ನಂಗಿಲ್ಲ ಅಂತ ಹೇಳ್ತಾ ಇದ್ಲು. ಈ ವರ್ಷ ವರ್ಷಕ್ಕಿಂತ ಜಾಸ್ತಿನೇ ಆಯಿತು ಅವಳಿಗೆ. ನಾನು ಹಂಗಾಗಿ ಏನು ಸ್ವೀಟು ಮಾಡಲಿಲ್ಲ ಅವಳಿಗೆ. ಬರ್ತಡೇ ಅಂದರೆ ಬರ್ತಡೇಗೆ ಏನಾರ ಸ್ವೀಟ್ ಮಾಡಬೇಕಿತ್ತಲ್ವ, ಹಂಗಾಗಿ ಸ್ವೀಟ್ ಮಾಡಲಿಲ್ಲ. ಇನ್ನೇನು ಮಾಡೋಕ್ಕಾಗಲ್ಲ, ಅವಳ ಹೆಲ್ತ್ಗಿಂತ ಏನೂ ದೊಡ್ಡದಲ್ಲ ನನಗೆ, ಆಮೇಲೆ ಬೇಕಾದ್ರೆ ನೀವು ಸರಿ ಹೋದ್ಮೇಲೆ ಮಾಡಿಕೊಟ್ರಾಯ್ತು ಅಂತ ಅಂದ್ಕೊಂಡು ಸ್ವೀಟ್ ಏನೂ ಮಾಡಿರಲಿಲ್ಲ ನಾನು. ಹಾಗೆ ಬೆಳಗ್ಗೆ ಎದ್ದು ಹೊಸ ಬಟ್ಟೆ ಎಲ್ಲ ಹಾಕ್ ಸ್ನಾನ ಮಾಡಿಕೊಂಡು ಹೊಸ ಬಟ್ಟೆ ಎಲ್ಲ ಹಾಕ್ಕೊಂಡ್ಲು. ನಾನು ಹಂಗೆ ಆರತಿ ಮಾಡಿದೆ. ನಮ್ಮ ಸೈಡೆಲ್ಲ ಆರತಿ ಮಾಡ್ತೀವಿ ನಾವು, ಹಾಗಾಗಿ ಆರತಿ ಮಾಡಿದೆ. ಆಮೇಲೆ ಗಿಫ್ಟ್ ಕೊಟ್ವಿ ನಯನಂಗೆ. ಅಂದರೆ ನಾನು ಗಿಫ್ಟನ್ನು ಈ ಈ ಸತಿ ಒಂಥರ ಸ್ಪೆಷಲ್ಲಾಗಿ ಮಾಡ್ಕೊಂಡಿದ್ದೀನಿ. ಅವಳು ಎಷ್ಟು ವರ್ಷ ಇದ್ದಾಳೆ ನೋಡ್ರಿ, ಅಷ್ಟು ಗಿಫ್ಟ್ ಕೊಡೋಣ ಅಂತ ಅಂದ್ಕೊಂಡಿದ್ವಿ ನಾವು. ಬಟ್ ಇದರಲ್ಲಿ ಒಂದೊಂದು ಫ್ಲಾಪ್ ಅದು, ಒಂದೊಂದು ಸಕ್ಸಸ್ ಆಗಿದ್ದಾವು. ಫುಲ್ ಖುಷಿಯಾಗಿ ನನ್ನ ಮಗಳು ಈ ಬರ್ತಡೇನ ಆಚರಿಸಿದ್ಲು ಅಂತಲೇ ಹೇಳ್ಬೋದು. ಬಟ್ ತಿನ್ನೋಕ್ಕೇನೂ ಆಗಲಿಲ್ಲ ಅವಳಿಗೆ, ಸ್ವೀಟ್ನ ಸ್ವೀಟ್ ತಿನ್ನೋಕ್ಕಾಗಲಿಲ್ಲ, ಕೇಕ್ ತಿನ್ನೋಕ್ಕಾಗಲಿಲ್ಲ. ಬಿಟ್ ಬರ್ತಡೇ ಅಂತಂದರೆ ಸ್ವೀಟು ಕೇಕು ಇರಲಿಲ್ಲ ಅಂದ್ರೆ ಕಂಪ್ಲೀಟ್ ಆಗೋದೇ ಇಲ್ಲ. ಬಟ್ ಅವಳಿಗೆ ತಿನ್ನೋಕ್ಕಾಗಲಿಲ್ಲ. ಬಟ್ ಗಿಫ್ಟ್ ಅಂತೂ ಸಿಕ್ಕಾಪಟ್ಟೆ ಸಿಕ್ಕು ಅವಳಿಗೆ. ನಿಜವಾಗ್ಲೂ ನನಗೂ ಒಂಥರ ಸರ್ಪ್ರೈಸ್ ಆಯಿತು. ನಮ್ಮ ಮನೆಯವ್ರು ಕೊಟ್ಟಿರೋ ಗಿಫ್ಟ್ ನೋಡಿ ಇನ್ನೂ ಖುಷಿ ಆಗ್ಬಿಟ್ಟೆ ನಾನು. ನನಗೂ ಖುಷಿ ಆಯಿತು, ಅವಳಿಗೂ ಖುಷಿ ಆಯಿತು.
ಈ ಸತಿ ಹೈಯೆಸ್ಟ್ ಗಿಫ್ಟ್ ಅಂತಲೇ ಹೇಳ್ಬೋದು ನಯನಂಗೆ, ಮತ್ತು ಹೈಯೆಸ್ಟ್ ಪ್ರೈಸ್ ಇರೋಂಥ ಗಿಫ್ಟ್ ಅಂತಲೇ ಹೇಳ್ಬೋದು. ಒಂದು ದೊಡ್ಡ ಗಿಫ್ಟೇ ಸಿಕ್ಕಿದೆ ನನ್ನ ಮಗಳಿಗೆ ಈ ಸತಿ. ಇವಾಗ ಫಸ್ಟು ಬೆಳಗ್ಗೆ ಸ್ಕೂಲ್ಗೆ ಹೋಗ್ತಾಳಲ್ವ, ಹಾಗಾಗಿ ನಾನೇನು ಮಾಡಿದೆ, ಇವಳಿಗೆ ಈಗ ಡ್ರೆಸ್ ಏನು ಹಾಕಿದಾಳಲ್ವ, ಈ ಡ್ರೆಸ್ಸಿಗೆ ಮ್ಯಾಚ್ ಆಗೋಂಥದ್ದು ತೊಗೊಂಬಂದಿದ್ದೆ ನಾನು ಗಿಫ್ಟಲ್ಲಿ ಆ್ಯಡ್ ಮಾಡಿದ್ದೆ ಅದನ್ನು. ಏನಪ್ಪ ಅಂತಂದ್ರೆ ತೋರಿಸ್ತೀನಿ ನಿಮಗೆ ಮುಂದೆ. ನಾನು ಎರಡು ಎರಡು ಕೊಟ್ಟಿದ್ದೀನಿ, ಒಂದು ಸರ ಮತ್ತು ಒಂದು ಬ್ರಾಸ್ಲೈಟು. ಕೇಳ್ತಿದ್ಲಕ್ಕೆ ಯಾವಾಗವಾಗ, ನಾನೇ ಬೇಡ ಬೇಡ ಅಂತೇಳಿ ಮುಂದಕ್ಕೆ ತಳ್ತಾ ಇದ್ದೆ, ಯಾಕಂದ್ರೆ ಸ್ವಲ್ಪ ಕಾಸ್ಟ್ಲಿ ಇದ್ದವು ಅವು, ಹಂಗಾಗಿ ಬೇಡ ಬೇಡ ಅಂತ ಮುಂದಕ್ಕೆ ತಳ್ತಾನೇ ಇದ್ದೆ. ಇವಾಗ ಬರ್ತಡೇ ಟೈಮ್ ಅಲ್ವಾ, ಅವಳಿಗೂ ಖುಷಿ ಆಗುತ್ತೆ ಅಂತ ಹೇಳ್ಬಿಟ್ಟು ಕೊಡಿಸ್ದೆ ನಾನು. ಅದನ್ನು ಅವಳಿಗೆ ಹೇಳ್ದಂಗೆ ತೊಗೊಂಬಂದಿದ್ವಿ ನಾವು, ಸರ್ಪ್ರೈಸ್ ಆಗಿರಲಿ ಅಂತೇಳಿ ಹೇಳ್ದಂಗೆ ತೊಗೊಂಬಂದು ಮನೇಲೇ ಗಿಫ್ಟ್ ರ್ಯಾಪ್ ಮಾಡಿ ಗಿಫ್ಟ್ ಕೊಟ್ಟೆ ಬೆಳಿಗ್ಗೆನೇ ಅವಳಿಗೆ. ಬಟ್ ಅವಳಿಗೆ ಗೊತ್ತಿರಲಿಲ್ಲ ಇನ್ನೂ ಈ ವಿಷಯ. ನಾನು ಎಷ್ಟು ವರ್ಷ ತುಂಬಿತಿ ಅಷ್ಟು ಗಿಫ್ಟ್ ಕೊಡ್ತೀನಂತ ಅವಳಿಗೆ ಇನ್ನೂ ಗೊತ್ತಿರಲಿಲ್ಲ. ಬಟ್ ಬೆಳಿಗ್ಗೆನೇ ಇವೆರಡೇ ಗಿಫ್ಟ್ ಅಂತ ಅವಳು ಅಂದ್ಕೊಂಡಿದ್ಲು. ನೀವು ನೋಡ್ತಿರ್ಬೋದು, ಇವಾಗ ತೋರಿಸ್ತಿದ್ದೀನಿ ನೋಡಿರಿ. ಇದು ಬ್ರಾಸ್ಲೈಟ್, ಇದು ಬಂದು ಚೈನ್ ಲಾಕೆಟ್ ಥರ ಸಕ್ಕತ್ತಂದರೆ ಸಕ್ಕ ಚೆನ್ನಾಗಿದೆ. ರೋಸ್ ಗೋಲ್ಡಲ್ಲಿ ತೊಗೊಂಡಿರೋದು. ಸಿಲ್ವರು ಇತ್ತು, ರೋಸ್ ಗೋಲ್ಡು ಇತ್ತು. ನನಗೆ ಯಾಕೋ ರೋಸ್ ಗೋಲ್ಡು ಇಷ್ಟ ಆಯಿತು, ಹಂಗಾಗಿ ನಾನು ಇದನ್ನು ತೊಗೊಂಡೆ ಅವಳಿಗೆ. ಈ ಥರದ್ದು ಸರಗಳು ಬ್ರಾಸ್ಲೆಟ್ಗಳು ಇರಲಿಲ್ಲ ಅವಳಿಗೆ, ಬರೀ ಮುತ್ತಿನ ಬ್ರಾಸ್ಲೆಟ್ ಹಾಕ್ತಿದ್ಲು. ಇದನ್ನು ಒಂದು ಸತಿ ನಾವು ಮಾಮೂಲಿ ಬ್ಯಾಂಗಲ್ ಸ್ಟೋರಿಗೆಲ್ಲ ಹೋಗ್ತೀವಿ ನೋಡ್ರಿ, ಹೋದಾಗ ನೋಡಿಬಿಟ್ಟು ಕೇಳಿದ್ಲಲ್ಲಿ ಯಾರೋ ತೊಗೊತಾ ಇದ್ದರು ಅಂಗಡೀಲಿ ಪಕ್ಕದವರು, ಅದನ್ನ ನೋಡಿಬಿಟ್ಟು ಅಮ್ಮ ನನಗೊಂದು ಈ ಥರದ್ದು ಕೊಡ್ಸಮ್ಮ ಅಂತ ಕೇಳಿದ್ಲು. ಬಟ್ ಇವೊಂದು ಸ್ವಲ್ಪ ಪ್ರೈಸ್ ಜಾಸ್ತಿ, ಒಂದು ಸ್ವಲ್ಪ ಒಂದು ಆರು ತಿಂಗಳು ವಾರಂಟಿ ಇರುತ್ತೆ, ಸ್ವಲ್ಪ ಪ್ರೈಸ್ ಜಾಸ್ತಿ. ಹಾಗಾಗಿ ನಾನು ಅಷ್ಟೊಂದು ದುಡ್ಡು ಕೊಟ್ಟು ಏನು ಕೊಡಿಸೋದು ಬಿಡು ಅಂತೇಳಿ ಕೊಡಿಸಿರ್ಲಿಲ್ಲ ನಾನು ಅವಳಿಗೆ. ಆವಾಗ ಬೇಡ ನಯನ, ಇನ್ನೊಂಚೂರು ದೊಡ್ಡೋಳಾಗು ತೊಗೊಳ್ಳು ಅಂತೆ ಅಂತ ಅಂದ್ಕೊಂಡು ಸುಮ್ಮನಾಗಿದ್ದೆ. ಈ ಸತಿ ಇರಲಿ ಬಿಡು ಅಂತೇಳಿ ಮತ್ತೆ ತೊಗೊಂಬಂದೆ ನೋಡಿರಿ. ಅವಳಿಗೆ ಬೇರೆ ಮತ್ತು ನಂಗೆ ಕೊಡ್ಸೋಕೆ ಏನೂ ಪ್ಲ್ಯಾನಿಂಗು ಇರಲಿಲ್ಲ, ಹಾಗಾಗಿ ನನಗೂ ಇಷ್ಟ ಆಗಿತ್ತು, ಹಾಂ ಇರಲಿ ಅಂತ ಹೇಳ್ಬಿಟ್ಟು ಒಂದು ಬ್ರಾಸ್ಲೆಟು ಒಂದು ಸರ ಎರಡನ್ನೂ ಮ್ಯಾಚ್ ಮಾಡಿ ತೊಗೊಂಬಂದಿದ್ದೆ. ಅದನ್ನು ಈಗ ಕೊಡ್ತಾಯಿದ್ದೀನಿ. ಸಂಜೆ ಇನ್ನೂ ಗಿಫ್ಟ್ ಇದಾವೆ ಅವಳಿಗೆ, ಬಟ್ ಈ ಸದ್ಯಕ್ಕೆ ಮಾತ್ರ ಏನೂ ಕೊಡ್ತಾ ಇಲ್ಲ ಅವಳಿಗೆ. ಈಗ ಏನು ಇವೆರಡು ಈ ಜೀನ್ಸು ಈ ಟಾಪಿಗೆ ಇಷ್ಟ ಆಗುತ್ತೆ ಅಂದರೆ ಸೂಟ್ ಆಗುತ್ತೆ ಅಂತೇಳಿ ಮ್ಯಾಚಿಂಗ್ ಆಗ್ತಿತ್ತು ನೋಡಿರಿ. ಇವು ಈ ಥರ ಬ್ರಾಸ್ಲೆಟು ಈ ಥರ ಲಾಕೆಟು ಈ ವೆಸ್ಟರ್ನ್ ವೇರ್ಗೆ ಸೂಟ್ ಆಗ್ತಿತ್ತು. ಹಾಗಾಗಿ ನೈಟ್ ಕೊಟ್ಟರೆ ಅವಳಿಗೆ ಮತ್ತೆ ನಾಳೆ ಯೂನಿಫಾರಮ್ ಹಾಕ್ಕೊಂಡು ಹೋಗ್ಬೇಕು ಸ್ಕೂಲಿಗೆ, ಕಲರ್ ಡ್ರೆಸ್ ಹಾಕ್ಕೊಂಡು ಹೋಗಂಗಿರಂಗಿಲ್ಲ. ಹಾಗಾಗಿ ಮತ್ತೆ ಇನ್ನೆಲ್ಲರೂ ಹೋಗೋವರೆಗೂ ವೆಯ್ಟ್ ಮಾಡಬೇಕು ಅವ್ಳಿಗೆ ಅವ್ನು ಹಾಕೋಕ್ಕೆ. ಅದಕ್ಕೆ ನಾನೇನು ಮಾಡಿದೆ, ಬೇಡ ನೈಟ್ ಕೊಡೋದು ಬೇಡ, ಡೇನೇ ಬೆಳಗ್ಗೆನೇ ಕೊಟ್ಬಿಡೋನು, ಕೊಟ್ಟರೆ ಖುಷಿಯಾಗಿ ಸ್ಕೂಲಿಗೆ ಹಾಕ್ಕೊಂಡು ಹೋಗ್ತಾಳೆ ಅಂತ ಅಂದ್ಕೊಂಡು ಅವಾಗ ಏನು ಮಾಡಿದೆ, ಮತ್ತು ಬೆಳಗ್ಗೆನೇ ಇದನ್ನು ಪ್ಲ್ಯಾನ್ ಚೇಂಜ್ ಮಾಡಿಬಿಟ್ಟು ನೈಟ್ ಕೊಡ್ಬೇಕಂತ ಅಂದ್ಕೊಂಡಿದ್ದನ್ನು ಬೆಳಗ್ಗೆನೇ ನಾನು ಕೊಟ್ಟೆ ಅವಳಿಗೆ. ಅಂದರೆ ಸ್ಕೂಲ್ಗೆ ಹಾಕ್ಕೊಂಡು ಹೋಗ್ತಾಳೆ ಅನ್ನೋ ಉದ್ದೇಶಕ್ಕೆ ಕೊಟ್ಟೆ. ಹೆಂಗೆ ಕಾಣಿಸುತ್ತಂತ ಕಮೆಂಟ್ ಮಾಡಿ ಹೇಳ್ರಿ. ಅದು ಬಟರ್ಫ್ಲೈ ಐತಿ, ಸಾರಿ ಹಾಂ ಬಟರ್ಫ್ಲೈನ ಅನಿಸುತ್ತೆ, ಓಕೆ ಬಟರ್ಫ್ಲೈ, ಹೌದು ಬಟರ್ಫ್ಲೈ ಐತಿ.
ಇದು ಬಂದು ಹಾರ್ಟ್ ಶೇಪಲ್ಲೇ ಐತಿ. ನಯನ ಅಂತೂ ಫುಲ್ ಅಂದ್ರೆ ಫುಲ್ ಖುಷಿ ಆಗ್ಬಿಟ್ಲು ನೋಡ್ರಿ. ಅವಳು ಖುಷಿಗೆ ನಾನು ನೋಡೋಕ್ಕಾಗ್ತಿಲ್ಲ, ಅಷ್ಟು ನನಗೂ ಖುಷಿ ಆಯಿತು. ಅವಳು ಖುಷಿ ಪಡೋದು ನೋಡಿ ನನಗೂ ಖುಷಿ ಆಯಿತು. ಫುಲ್ ಖುಷಿಯಿಂದ ಇದು ಮಾಡಿದ್ಲು. ಚಾಕ್ಲೇಟು ಮತ್ತು ಅವರಿಗೆ ಟೀಚರ್ಸ್ಗಳಿಗೆಲ್ಲ ಸ್ವೀಟು ತೊಗೊಂಬಂದಿದ್ದೆ. ನಾನು ಮನೇಲೇ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೆ, ಅಂದರೆ ಜಾಮೂನ್ ಮಾಡಿದ್ರಾಯ್ತು ಅಂತ ಅಂದ್ಕೊಂಡಿದ್ದೆ ನಾನು. ಜಾಮೂನ್ ಅಥವಾ ಇಲ್ಲ ಸೆವೆನ್ ಕಪ್ ಅಂತ ಒಂದು ಸ್ವೀಟ್ ಬರುತ್ತೆ, ಅದನ್ನು ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಇವಳಿಗೆ ಕೆಮ್ಮು ಆಗಿರೋದ್ರಿಂದ ಶೀತ ಕೆಮ್ಮು ಕಡಿಮೆ ಆಗೋವರೆಗೂ ಅವಳೊಂದು ಸ್ವಲ್ಪ ಫೂ ಅಂದ್ರೆ ಫುಡ್ಡನ್ನು ಜಾಸ್ತಿ ಇಷ್ಟಪಡ್ತಾಳೆ. ಹಂಗೆ ಅವಳಿಗೆ ತಂದು ಮುಂದಿಟ್ಬಿಟ್ರೆ ಅವಳು ಬಿಡೋದು ಕಷ್ಟ ಒಂದು ಸ್ವಲ್ಪ. ಹಾಗಾಗಿ ಹುಷಾರಾದ್ಮೇಲೆ ಮಾಡಿದ್ರಾಯ್ತು ಬೇಡ ಅಂತ ಹೇಳ್ಬಿಟ್ಟು ಮನೇಲಿ ಏನೂ ಸ್ವೀಟ್ ಮಾಡೋಕೆ ಹೋಗಲಿಲ್ಲ. ಬೆಳಗ್ಗೆ ತಿಂಡಿಗೆ ಬಂದು ನಾಷ್ಟಾನ ಮಾಡ್ಕೊಂಡಿದ್ದೆ ನಾನು. ಅದನ್ನೇ ತಿನ್ಕೊಂಡು ಹೋಗ್ತಾಳೆ, ಮತ್ತು ಸಂಜೆ ಬಂದಮೇಲೆ ನೋಡೋಣ ಅಂತ ಅಂದ್ಕೊಂಡೆ. ಅವಳಿಗೆ ಏನು ಮಾಡಿದ್ವಿ, ಅದು ಬಾಕ್ಸ್ ಎಲ್ಲ ಟೀಚರ್ಸಿಗೆ ಕೊಡೋಕೆ ಸ್ವೀಟ್ಸು ಮತ್ತು ಚಾಕ್ಲೇಟ್ಸು ಅಂಗಡಿಯಿಂದನೇ ತೊಗೊಂಬಂದ್ಲು, ಅದನ್ನೇ ತೊಗೊಂಡೋದ್ಲು ಸ್ಕೂಲಿಗೆ. ಇವಾಗ ತಿಂಡಿನೂ ತಿಂದ್ಲು ಅವಳು. ಬರೀ ದೋಸೆ ಹಾಕಿಕೊಟ್ಟೆ ಅವಳಿಗೆ. ಮೇಲೊಂಚೂರು ಬೆಣ್ಣೆ ಮತ್ತು ಎಣ್ಣೆನೂ ಹಾಕೋಕ್ಕಾಗಲಿಲ್ಲ ನೋಡ್ರಿ, ಅಷ್ಟು ಕೆಮ್ಮು ಅಂದ್ರೆ ಕೆಮ್ಮು, ಸಿಕ್ಕಾಪಟ್ಟೆ ಕೆಮ್ತಿದ್ದಾಳೆ ನಯನ. ಅದಕ್ಕೆ ಪ್ಲೇನ್ ದೋಸೆ ಹಾಕಿಕೊಟ್ಟೆ, ಚಟ್ನಿನೂ ಸ್ವಲ್ಪ ಕಮ್ಮಿ ತಿನ್ಕೊಂಡು ಹೋಗು ನಯನ ಅಂತಂದೆ. ಸರಿ ಅಂತ ಹೇಳ್ಬಿಟ್ಟು ದೋಸೆ ತಿನ್ಕೊಂಡ್ಲು. ಬಾಕ್ಸ್ ಎಲ್ಲ ರೆಡಿ ಮಾಡಿದೆ. ಅವ್ರ ಅಪ್ಪಾಜಿ ಮನೇಲಿದ್ದರು ಅಂತೇಳಿ ಹೋಗಿ ಬಿಟ್ಟು ಬಂದರು ಅವಳನ್ನ. ಫುಲ್ ಖುಷಿಯಾಗಿ ಹೋದ್ಲು ಇವತ್ತು ನಯನ. ನನಗೂ ಅಷ್ಟೇ ಖುಷಿ ಆಯ್ತು ನೋಡ್ರಿ. ಬರ್ತಡೇ ದಿನ ಒಂದು ದಿವಸನಾರು ಫುಲ್ ಖುಷಿಯಾಗಿರಲಿ ಮಕ್ಕಳು.
ಮುಗೀತ ಜಾತ್ರೆ? ಮುಗೀತಾ ಅಂದೆ.
ಫ್ರೆಂಡ್ಸ್ ಮುಗೀತು ನೋಡ್ರಿ. ನಯನಂಗಂತೂ ಎಲ್ಲ ಪ್ಯಾಕ್ ಮಾಡಿದೆ. ನಯನಂಗೆ ಗಿಫ್ಟು ಈ ಸತಿ ಅವಳು ಎಷ್ಟು ವರ್ಷ ಆದ್ರೆ ಅಷ್ಟು ಗಿಫ್ಟ್ ಕೊಡ್ಬೇಕಂತ ಹೇಳಿ ತೊಗೊಂಬಂದಿದ್ದೆ ಮೊನ್ನೆ ಹೋಗಿ. ವಿಡಿಯೋ ಅಂತೂ ಯಾವುದನ್ನು ಮಾಡಿಲ್ಲ ನಾನು. ಹಾಗಾಗಿ ಈಗ ಎಷ್ಟೊತ್ತನ ಕುಂತ್ಕೊಂಡು ಎಲ್ಲನೂ ರೆಡಿ ಮಾಡಿದ್ದೀನಿ. ಇಷ್ಟು ಗಿಫ್ಟ್ ಆಗ್ಯಾವು. ನನ್ನ ಮಗಳ ಎಕ್ಸ್ಪ್ರೆಷನ್ ಹೆಂಗಿರುತ್ತೆ ಬಂದ್ಮೇಲೆ ನೋಡೋಣ. ಇದ್ರಾಗೂ ಅದಾವು, ಬಟ್ ಆವಾಗಲೇ ತೋರಿಸ್ತೀನಿ ನಾನು ನಿಮ್ಗೆ. ಅವಳು ಓಪನ್ ಮಾಡಿದಾಗ್ಲೇ ಅವ್ರ ಜೊತೆಲೇ ನೀವು ನೋಡೋರಂತ್ರಿ ಎಷ್ಟು ಅದಾವ ಅಂತೇಳಿ. ಇದು ಇದ್ರೊಳಗೆ ಹಿಡಿಯಲ್ಲ ಹಿಡಿಯುತ್ತಾ
ಹಿಡಿಯಲ್ಲ.
ಈ ಸದ್ಯಕ್ಕೆ ಇಡಕ್ಕೆ ಸುಮ್ಮನೆ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಒಂದ್ರೊಳಗೆ ಒಂದ್ರೊಳಗೆ ಒಂದು ಸೇರಿಸಿ ಇಟ್ಟಿದ್ದೀನಿ. ಅವಳು ಎಷ್ಟು ವರ್ಷ ಅದಾಳ ಅಷ್ಟು ವರ್ಷದ ಗಿಫ್ಟು ಈ ಸತಿ ನನ್ನ ಮಗಳಿಗೆ. ಇವೆರಡು ಇಷ್ಟ ಆಗೈತಿ. ಈಗ ಪ್ಯಾಕ್ ಮಾಡಿ ಇಷ್ಟೊತ್ತನ ಕುಂತ್ಕೊಂಡು ಸಂಜೆ ಕೇಕ್ ಕಟ್ ಮಾಡಬೇಕಾದ್ರೆ ಕೊಡ್ತೀನಿ ಇವಕ್ಕನ್ನ. ಅವನ್ನ ಬೆಳಿಗ್ಗೆ ಹಾಕೊಂಡು ಹೋದ್ ನೋಡ್ರಿ. ಅವ್ನ ಮಾತ್ರ ಬೆಳಿಗ್ಗೆ ಬೇಗನೆ ಕೊಟ್ಟೆ. ಅಂದ್ರೆ ಅವಳು ಮುಂಚೆಯಿಂದನೇ ಕೇಳ್ತಾ ಇದ್ಲ ಆ ಥರದ್ದು, ನನಗೆ ನಾನು ಕೊಡ್ಸಿರ್ಲಿಲ್ಲ. ಹಂಗಾಗಿ ಈಗ ಹೆಂಗೂ ಗಿಫ್ಟ್ನ ಆಯಿತು, ಅವಳಿಗೆ ಕೊಡಿಸ್ದಂಗೂ ಆಯ್ತು ಅಂತೇಳಿ ತೊಗೊಂಬಂದಿದ್ನಲ್ಲ. ಆ ಡ್ರೆಸ್ಸಿಗೆ ಮ್ಯಾಚ್ ಇತ್ತು. ಅಂದರೆ ನಾನು ತೊಗೋಬೇಕಾಗಿರೋ ಡ್ರೆಸ್ಸೇ ಬೇರೆ ಇತ್ತು, ಅದು ಒಂದು ಸ್ವಲ್ಪ ಮಿಸ್ಟೇಕ್ ಆಯಿತು. ಅಂದರೆ ಆನ್ಲೈನ್ ಬುಕ್ ಮಾಡಿದ್ದೆ, ಬರಲಿಲ್ಲ ಅದು. ಹಾಗಾಗಿ ಮತ್ತೆ ಬೇರೆ ಏನು ಮೊನ್ನೆ ಕೊಡಿಸಿದ್ವಲ್ಲ ಅದನ್ನೇ ಹಾಕೊಂಡು ಹೋದ್ಲು ಇವತ್ತು. ಆ ಡ್ರೆಸ್ಸಿಗೆ ನಾನು ತಂದಿರೋಂಥವು ಸಖತ್ತಾಗಿ ಸೂಟಾಗಿ ಚೆನ್ನಾಗಿ ಮ್ಯಾಚ್ ಆಗ್ತಿದ್ವು. ಹಾಗಾಗಿ ಏನು ಮಾಡಿದೆ ನಾನು, ಪ್ಲಾನ್ನ ಕ್ಯಾನ್ಸಲ್ ಮಾಡಿ ಇದನ್ನೇ ಅಂದರೆ ಈ ಡ್ರೆಸ್ಸಿಗೇನೆ ಹಾಕೊಂಡು ಹೋಗ್ಲಿ ಬಿಡು ಬೆಳಗ್ಗೆನೆ ಅಂತ ಹೇಳ್ಬಿಟ್ಟು ಈಗ ಕೊಟ್ಟಿದ್ದೀನಿ. ಎರಡು ಗಿಫ್ಟನ್ನು ಹಾಕೊಂಡು ಹೋಗಿದ್ದಾಳೆ ಈಗ ಆಲ್ರೆಡಿ. ಇವೆರಡು, ಒಂದು ಲಾಕೆಟು ಒಂದು ಬ್ರಾಸ್ಲೆಟು, ಎರಡನ್ನ ಹಾಕೊಂಡು ಹೋಗಿದ್ದಾಳೆ ಇವು ಪ್ಯಾಕೆಟು. ಇನ್ನು ಉಳಿದಿರೋ ಗಿಫ್ಟ್ ಎಲ್ಲನೂ ಇಲ್ಲಿದ್ದಾವು.
ಉಳ್ದವು ಎಲ್ಲ ಇಲ್ಲದವು. ಇದರಲ್ಲಿ ನನ್ನ ನಾನು ಮತ್ತು ನಮ್ಮ ಮನೆಯವರು ಇಬ್ಬರು ಸೇರಿ ಮಾಡಿರೋಂಥದ್ದು. ಕೆಲವೊಂದಿಷ್ಟು ನಾನು ಸೆಲೆಕ್ಟ್ ಮಾಡಿದ್ದೀನಿ, ಕೆಲವೊಂದಿಷ್ಟು ಅವ್ರು ನನಗೂ ಸರ್ಪ್ರೈಸ್ ಆಗಿ ಕೆಲವೊಂದಿಷ್ಟು ತೊಗೊಂಬಂದಾರ. ನನಗೂ ಈಗ ನೋಡಿದ ತಕ್ಷಣ ಶಾಕ್ ಆಯಿತು. ಆ ಥರ ತೊಗೊಂಬಂದಾರ. ಎಲ್ಲ ಇದ್ರೊಳಗೆ ಅದಾವು. ಅದು ಏನೇನು ಅಂತೇಳಿ ಸಂಜೆ ವಿಡಿಯೋದಾಗ ಕೇಕ್ ಕಟ್ ಮಾಡ್ಬೇಕಾದ್ರೆ ನಿಮಗೂ ಶೇರ್ ಮಾಡ್ತೀನಿ. ನನಗೂ ಶಾಕ್ ಆಯಿತು ನಿಜವಾಗ್ಲೂ ಅದು ನಿನಗೆ ನೋಡಿ. ಜಸ್ಟ್ ಪ್ಯಾಕ್ ಮಾಡ್ಬೇಕಾದ್ರೆ ನೋಡಿದೆ ನಾನು, ನೋಡಿ ನನಗೂ ಶಾಕ್ ಆಯಿತು, ಖುಷಿ ಆಯಿತು. ಆದ್ರೂ ಈಗೇನೈತಿ ಸಂಜೆ ನಿಮಗೆ ತೋರಿಸ್ತೀನಿ ನಾನು ಕೇಕ್ ಕಟ್ ಮಾಡ್ಬೇಕಾದ್ರೆ. ಈಗ ಇದನ್ನೆಲ್ಲ ಎತ್ತಿಟ್ಟು ಮಾಮೂಲಿ ಕೆಲಸನ ಮಾಡ್ಕೋತೀನಿ ನಂದು. ಫ್ರೆಂಡ್ಸ್ ಬರ್ರಿ ಊಟ ಮಾಡಮಂತ. ಮಧ್ಯಾಹ್ನದ ಊಟ ಚಪಾತಿ ಮಾಡ್ಕೊಂಡೀನಿ. ಬ್ಯಾಸ್ಗಿ ಬಿಸಿಲು ಸದ್ದ ಇಂಥ ಬಿಸಿಲಾಗಿ ಚಪಾತಿ ತಿನ್ನಾಕತ್ತೀವಿ ನಾವು. ನಮ್ಮ ಯಜಮಾನ್ರ ಮನ್ಯಾಗಿದ್ರಂದ್ರೆ ರೊಟ್ಟಿ ಚಪಾತಿ ಮುದ್ದೆ ಈ ಮೂರಾಗ ಒಂದು ಯಾವ್ದಾರು ಬೇಕೇ ಬೇಕು.
ಬೇಕೇ ಬೇಕು.
ಹ್ಞೂ ಇರ್ಲಿಕ್ಕಂದ್ರೆ ಅವ್ರಿಗೆ ನಡೆಯಂಗಿಲ್ಲ, ಜಗಳ.
ಜಗಳ.
ಬರೀ ರೈಸ್ ತಿನ್ನಲ್ಲ ಅವರು. ಹಾಗಾಗಿ ಅವ್ರ ಜೊತೆ ನಾವೂ ಹೂವಿನ ಜೊತೆ ನಾರನ್ನು ಸ್ವರ್ಗ ಸೇರ್ತಂತೆ ಹೇಗೆ ಅವ್ರ ಜೊತೆ ನಾವು ಚಪಾತಿ ರೊಟ್ಟಿ ತಿನ್ನೋದು. ಬರ್ರಿ, ತಟ್ಟೆ ನೋಡಿದ್ರೇ ಖುಷಿ ಆಗುತ್ತೆ, ತಿನ್ನಬೇಕು ಅನ್ಸುತ್ತೆ. ಹೆಲ್ದಿಯಾಗಿ ಊಟ ಮಾಡತ್ತೀನಿ. ಒಂದೇ ಒಂದು ಚಪಾತಿ ತೊಗೊಂಡಿನಿ, ಪಲ್ಯ ಜಾಸ್ತಿ ತೊಗೊಂಡಿನಿ, ಟೊಮೊಟೊ ಚಟ್ನಿ, ಸೌತೆಕಾಯಿ, ಕ್ಯಾರೆಟು, ಈರುಳ್ಳಿ, ಮೆಂತ್ಯ ಸೊಪ್ಪಿತ್ತು. ಬಟ್ ಚಪಾತಿ ಜೊತೆ ಮೆಂತ್ಯ ಸೊಪ್ಪು ಅಷ್ಟೊಂದು ಚೆನ್ನಾಗಾಗಲ್ಲ, ರೊಟ್ಟಿ ಜೊತೆ ಕಾಂಬಿನೇಷನ್ ಸೂಪರಾಗಿರುತ್ತದು. ಹಾಗಾಗಿ ಬೇಡ ಅಂತೇಳಿ ಬಿಟ್ಟೆ. ಇವಾಗ ಊಟ ಮಾಡೋದು. ನಯನ ಇದ್ರೆ ನಯನ ಊಟ ಮಾಡ್ಕೊತಿತ್ತು.
ಹ್ಞೂ ಕಡಲೆ ಬೀಜ ತರಲೆ?
ಅವಳು ದೋಸೆ ತೊಗೊಂಡೋಗ್ಯಾಳ ನೋಡ್ರಿ ಬೆಳಗ್ಗೆ. ಹಾಂ, ಓ ಹೌದಲ್ಲ, ಕಡಲೆ ಬೀಜ ನೆನಪೇ ಇಲ್ಲ ನನಗೆ.
ಕಡಲೆ ಬೀಜ ನೆಂಚೂರು ಸೂಪರ್ ಅದ.
ತೊಗೊಂಬರ್ಲಾ?
ಹ್ಞೂ.
ಕಡಲೆ ಹಸಿ ಹಸಿ ಕಡಲೆ ತೊಗೊಂಬಂದಿದ್ರು. ಶೇಂಗಾ, ಇಲ್ಲಿ ಕಡಲೆ ಅಂತಾರೆ, ನಮ್ಮ ಕಡೆ ಶೇಂಗಾ ಅಂತೀವಿ. ಹುರಿದಿದ್ದೆ ನಿನ್ನೆ ರಾತ್ರಿ. ನಯನಂಗ ಕೆಮ್ಮು ಅಂದ್ರೆ ಕೆಮ್ಮು ಕೆಮ್ಮು, ಶೀತ ಜ್ವರ ಎಲ್ಲ ಆಗ್ಬಿಟ್ಟೈತಿ. ಪಾಪ ಅವಳಿಗಂದ ಎಂಟು ದಿನ ಆಯಿತು ಬಾಯಿ ಕಟ್ಟಿ ಕಟ್ಟಿ ಸಾಕಾಗಿ ಹೋಗೈತೆ ಅದಕ್ಕಂತೂ. ಏನೇನು ತಿಂತಾಯಿಲ್ಲ. ಇವತ್ತು ಅವಳಿಗೋಸ್ಕರ ನಾನು ಸ್ವೀಟ್ ಮಾಡ್ದಂಗೆ ಬಿಟ್ಬಿಟ್ಟೆ. ಬರ್ತಡೇ ಇದ್ರೂ ಸ್ವೀಟ್ ಮಾಡೋಕ್ಕಾಗಲಿಲ್ಲ ನನಗೆ. ಅವಳಿಗೆ ಹೆದ್ರ್ಕೊಂಡೇ ಬಿಟ್ಟೆ. ಮತ್ತು ಚೆನ್ನಾಗಿದ್ಲು ಇನ್ನೊಂದು ದಿವಸ ಯಾವ ಥರ ಮಾಡಿಕೊಟ್ರಾಯ್ತು ಬೇಡ ಅಂತೇಳಿ ಮಾಡಲಿಲ್ಲ ನಾನು. ಮತ್ತು ಸಂಜೆ ಬೇರೆ ಕೇಕ್ ತಿನ್ಕೊತಾಳ, ಅದಕ್ಕೆ ಬೇಡವೇ ಬೇಡ, ಏನು ಸ್ವೀಟ್ ಮಾಡೋದೇ ಬೇಡ ಅಂತೇಳಿ ಬಿಟ್ಟಿದ್ದೀನಿ ಇವತ್ತು. ಸೀಸರ್ ತೊಗೊಂಬಂದೇನು?
ಇದಾಗೈತಿ.
ಅಲ್ಲ, ಇಲ್ಲಿ ಕಟ್ ಮಾಡೋಕೆ
ಹ್ಞೂ.
ಸರಿ, ಇಲ್ಲೇ ಮುಂದಿಂದ ಮಾಡ್ಕೊಳ್ಳಿ, ಮುಂದೆ ಒಂಚೂರು ಓಪನ್ ಮಾಡೋದು. ಇವಾಗ ಸಂಜೆ ಕೇಕ್ ತೊಗೊಂಬಂದರು ಮತ್ತು ದೇವಸ್ಥಾನಕ್ಕೂ ಹೋಗಿ ಬಂದರು ನಯನ ಅವ್ರ ಅಪ್ಪಾಜಿ. ನಾನು ಹೋಗೋಕೆ ಹೋಗಲಿಲ್ಲ, ಹಾಗಾಗಿ ಅವರು ಹೋಗಿ ದೇವಸ್ಥಾನಕ್ಕೂ ಹೋಗಿ ಬಂದು ಕೇಕು ತೊಗೊಂಬಂದರು. ಕೇಕ್ ಕಟ್ಟಿಂಗ್ ಟೈಮು ಇದು. ಇದ್ರ ಮುಂದಿನ ವ್ಲಾಗು ನಾನು ನೆಕ್ಸ್ಟ್ ಡೇ ಶೇರ್ ಮಾಡ್ಕೊತೀನಿ. ತುಂಬ ಲೆಂತಿ ಆಯಿತು, ನಾನು ಇದರಲ್ಲೇ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ತುಂಬ ಲೆಂತಿ ಆಯಿತು ವೀಡಿಯೋ. ಹಾಗಾಗಿ ಶಾರ್ಟ್ ಮಾಡಿ ಇವತ್ತೊಂದು ಸ್ವಲ್ಪ ನಾಳೆ ಒಂದು ಸ್ವಲ್ಪ ಶೇರ್ ಮಾಡ್ತಾಯಿದ್ದೀನಿ. ಕೇಕ್ ಕಟ್ ಮಾಡೋದು ನೆಕ್ಸ್ಟ್ ವೀಡಿಯೋದಲ್ಲಿ ಬರುತ್ತೆ. ನನಗೆ ಏನೇನು ಸರ್ಪ್ರೈಸ್ ಗಿಫ್ಟ್ ಸಿಕ್ತು ಮತ್ತು ಎಷ್ಟು ಕಾಸ್ಟ್ಲಿ ಗಿಫ್ಟ್ ಸಿಕ್ತು ಅಂತ ನೀವು ನೆಕ್ಸ್ಟ್ ವೀಡಿಯೋದಲ್ಲಿ ನೋಡ್ಬೋದು. ನಾನು ಫುಲ್ ಎಕ್ಸೈಟೆಡ್ ಆಗಿ ಎಕ್ಸೈಟೆಡ್ ಆಗಿದ್ದಾಳೆ. ಇದರೊಂದಿಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಸ್ನೇಹಿತರೆ. Thank you for watching. Bye.